ಇವತ್ತೊಂದು 2 ಮೊಟ್ಟೆ ಹಾಕಿ ನಿಮಗೆ ಬೆಳಗ್ಗಿನ ತಿಂಡಿ ಮಾಡಿ ತೋರಿಸ್ತೇನೆ. ದೋಸೆ, ಇಡ್ಲಿ, ಚಪಾತಿ ಯಾವ್ದು ತಿನ್ಬೇಕಾದ್ರೆ ನಮಗೆ ಪದಾರ್ಥ ಬೇಕು. ಇದಕ್ಕೆ ಪದಾರ್ಥ ಆಗಲಿ ಚಟ್ನಿ ಆಗಲಿ ಯಾವುದು ಕೂಡ ಬೇಡ, ಅದನ್ನು ಈಗ ಮಾಡಿ ತೋರಿಸ್ತೇನೆ ನಿಮಗೆ. ನಿನ್ನೆದು 2 ಓಡ್ಪಲೆ ಉಂಟು ನಿಮಗೆ ಉಂಟಲ್ಲ, ಓಡ್ಪಲೆ ಬೇಕಂದ್ರೆ ಇಲ್ಲ, ಪುಂಡಿ, ದೋಸೆ, ಇಡ್ಲಿ, ಚಪಾತಿ ಯಾವುದನ್ನು ಕೂಡ ತಕೊಳ್ಬೋದು. ಈ ಓಡ್ಪಲೆ ಉಂಟಲ್ಲ, ಚಿಕ್ಕ ಚಿಕ್ಕ ಈಗ ತುಂಡು ಮಾಡಬೇಕು. ಎಷ್ಟು ಚಿಕ್ಕ ಆಗುತ್ತೆ ಅಷ್ಟು ಚಿಕ್ಕ ತುಂಡು ಮಾಡಿದ್ರೆ ಆಯಿತು. ನೋಡಿ ಈ ರೀತಿ. ನೋಡಿ, ಒಂದು ಕಬ್ಬಿಣದ ಬಾಣಲೆ ತಗೊಂಡಿದ್ದೇನೆ. ನಿಮಗೆ ಬೇರೆ ಯಾವುದು ಪಾತ್ರೆ ಕೂಡ ಆಗ್ತದೆ. ಅದಕ್ಕೆ 2 ಚಮಚದಷ್ಟು ಎಣ್ಣೆ ಹಾಕುವ. ಇದು ತೆಂಗಿನ ಎಣ್ಣೆ ಹಾಕುದು, ನಿಮಗೆ ಬೇರೆ ಯಾವುದು ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು. 2 ಹಸಿಮೆಣಸುಂಟು, 1 ಈರುಳ್ಳಿ ಉಂಟು, ಇದನ್ನು ಕೂಡ ಹಾಕಿದ್ರೆ ಆಯ್ತು ಒಟ್ಟಿಗೆ. ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕುವ. ಕಲರ್ ಬರುವ ತನಕ ಹುರ್ಕೊಂಡ್ರೆ ಆಯ್ತು. ಇದಕ್ಕೆ ಈರುಳ್ಳಿ ಫ್ರೈ ಆಯಿತು. ಈಗ ಇದಕ್ಕೆ 2 ಮೊಟ್ಟೆ ಹಾಕುವ. ಮೊಟ್ಟೆ ಹಾಕಿದ ತಕ್ಷಣ ಮಿಕ್ಸ್ ಮಾಡಬೇಡ, ಸ್ವಲ್ಪ ಹೊತ್ತು ಇಟ್ಟ ನಂತರ ಮಿಕ್ಸ್ ಮಾಡುವ. 1 ನಿಮಿಷ ಆಯ್ತು ಮೊಟ್ಟೆ ಹಾಕಿ, ಈಗ ಮಿಕ್ಸ್ ಮಾಡುವ. ಇದಕ್ಕೆ 1 ಚಮಚ ಚಿಲ್ಲಿ ಪೌಡರ್ ಹಾಕುವ, ಅಂದರೆ ಮೆಣಸಿನ ಹುಡಿ ಹಾಕುವ. ಸ್ವಲ್ಪ ಕರಿಮೆಣಸಿನ ಹುಡಿ, ಒಂದು 1/4 ಚಮಚ ಸಾಕು. ಸ್ವಲ್ಪ ಅರಶಿನ ಹುಡಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದರೆ ಆಯಿತು. ಸರಿಯಾಗಿ ಮಿಕ್ಸ್ ಆಗಬೇಕು ಮೆಣಸಿನ ಹುಡಿ ಎಲ್ಲ. ನೀರಂತ ಹಾಕುದು ಬೇಡ. 2 ರೂಪಾಯಿಯನ್ನು ತುಂಡು ಮಾಡಿ ಇಟ್ಟಿದ್ದೇನೆ, ಇದನ್ನು ಕೂಡ ಹಾಕುವ. ಮತ್ತು ಜಾಸ್ತಿ ಇದ್ದರೆ ಜಾಸ್ತಿ ಕೂಡ ಹಾಕ್ಬೋದು, ನಿಮಗೆ ಜಾಸ್ತಿ ಬೇಕಿದ್ರೆ. ಜಾಸ್ತಿ ಉಳಿದ ಇದ್ದರೆ ಎಲ್ಲವನ್ನು ಹಾಕಿದರೆ ಅದು 2 ಮೊಟ್ಟೆ ಸಾಕಾಗ್ತದೆ. ಕೊನೆಯದಾಗಿ ಸ್ವಲ್ಪ ನಿಂಬೆ ರಸ ಹಾಕುವ. ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು ಕೊನೆಯದಾಗಿ ಸ್ವಲ್ಪ. ಉಳಿದ ಓಡ್ಪಾಲೆಯಿಂದ ಬೆಳಗಿನ ತಿಂಡಿ ನಿಮಗೆ ಯಾವುದು ಉಳಿದರೆ ಕೂಡ ಹೀಗೆ ಮಾಡ್ಬೋದು ನೋಡಿ. 2 ಮೊಟ್ಟೆ ಹಾಕಿ ಹೀಗೆ ಮಾಡಿದರೆ ಆಯಿತು. ಪದಾರ್ಥ ಎಂತ ಬೇಕಂತಲೇ ಇಲ್ಲ. ತಿಂಡಿ ಉಂಟಲ್ಲ, ಬೇಗ ಆಗ್ತದೆ. ಎಲ್ಲಿಯಾದ್ರೂ ಉಳಿದರೆ ನಿಮ್ಮ ಮನೆಯಲ್ಲಿ ತಿಂಡಿ ಬಿಸಾಡುದು ಬೇಡ, ಈ ರೀತಿ ಮಾಡ್ಬೋದು ನೋಡಿ ತಿಂಡಿಯನ್ನು ನಿಮಗೆ ಕೂಡ.